ಶ್ರೀರಾಮನ ಅಶ್ವಮೇಧ ಯಜ್ಞ ನಡೆಯುತ್ತಿರುವಾಗ ಮತ್ತು ಅವನ ಲೋಕವಿಜಯ ಯಾತ್ರೆಯಲ್ಲಿ ಅವನ ಯಜ್ಞ ನಡೆಯಲಿರುವಾಗ ಭೂಮಿಯು ಭೂಕಂಪದ ಸ್ಥಿತಿಯಲ್ಲಿತ್ತು. ಏಕೆಂದರೆ ಅವನ ಭಕ್ತರ ರಕ್ಷಣೆಗಾಗಿ ಶಿವ ಮತ್ತು ರಾಮನ ನಡುವೆ ಮಹಾಯುದ್ಧ ಪ್ರಾರಂಭವಾಯಿತು. ಇದರಿಂದಾಗಿ ಇಡೀ ಭೂಮಿಯೂ ನಡುಗಿತು. ಯಾವುದೇ ಸಮಯದಲ್ಲಿ ಇಡೀ ವಿಶ್ವವು ನಾಶವಾಗಬಹುದಿತ್ತು. ಮತ್ತು ಇದರ ಮಧ್ಯೆ ಶಿವನು ತನ್ನ ದೊಡ್ಡ ತ್ರಿಶೂಲವನ್ನು ಭಗವಾನ್ ರಾಮನ ಮೇಲೆ ಇರಿಸಿದನು. ವಾಸ್ತವವಾಗಿ ಅಶ್ವಮೇಧ ಯಜ್ಞದ ಕುದುರೆಗಳು ಶತ್ರುಘ್ನಜಿಯ ನೇತೃತ್ವದಲ್ಲಿ ಎಲ್ಲಾ ರಾಜರು ಮತ್ತು ಚಕ್ರವರ್ತಿಗಳನ್ನು ಅತ್ಯಂತ ವೇಗವಾಗಿ ಗೆಲ್ಲುತ್ತಿದ್ದವು. ಏಕೆಂದರೆ ಅವನೊಂದಿಗೆ ಹನುಮಂಜಿ, ಸುಗ್ರೀವ್ಜಿ ಮತ್ತು ಭರತ್ಜಿಯ ಮಗ ಪುಷ್ಕಲನಂತಹ ಮಹಾನ್ ಯೋಧರು ಇದ್ದರು. ದೇವತೆಗಳು ಅವರನ್ನು ಸೋಲಿಸುವುದು ಅಸಾಧ್ಯವಾಗಿತ್ತು. ಅನೇಕ ರಾಜರು ಕುದುರೆಯನ್ನು ಹಿಡಿಯಲು ಪ್ರಯತ್ನಿಸಿದರು, ಆದರೆ ಅವರು ಅಯೋಧ್ಯೆಯ ಸೈನ್ಯದ ಮುಂದೆ ತಲೆಬಾಗಬೇಕಾಯಿತು. ನಂತರ ಯಜ್ಞದ ಕುದುರೆಯು ರಾಜ ವೀರಮಣಿ ಆಳುತ್ತಿದ್ದ ದೇವಪುರ ಎಂಬ ರಾಜ್ಯವನ್ನು ತಲುಪಿತು. ವೀರಮಣಿ ರಾಮನ ಸ್ನೇಹಿತನಾಗಿದ್ದನು, ಆದರೆ ಅವನು ಶಿವನ ಮಹಾನ್ ಭಕ್ತನೂ ಆಗಿದ್ದನು. ಇದರಿಂದಾಗಿ ಶಿವನು ಅವನಿಗೆ ತನ್ನ ರಾಜ್ಯವನ್ನು ರಕ್ಷಿಸುವ ವರವನ್ನು ನೀಡಿದ್ದನು. ಮತ್ತು ಯಜ್ಞದ ಕುದುರೆಯು ರಾಜ ವೀರಮಣಿಯ ರಾಜ್ಯವನ್ನು ತಲುಪಿದಾಗ ರಾಜ ವೀರಮಣಿಯ ಧೈರ್ಯಶಾಲಿ ಮಗ ರುಕ್ಮಾಂಗದನು ಅವನನ್ನು ಸೆರೆಹಿಡಿದು, ಹೋಗಿ ಶತ್ರುಘ್ನನಿಗೆ ಯುದ್ಧ ಮಾಡಿ ಅವನ ಕುದುರೆಯನ್ನು ಹಿಂತಿರುಗಿ ತೆಗೆದುಕೊಳ್ಳುವಂತೆ ಹೇಳುವ ಎಂದು ಹೇಳಿದನು. ಈ ಸುದ್ದಿಯನ್ನು ಕೇಳಿದ ರಾಜ ವೀರಮಣಿ ಚಿಂತಿತನಾದನು. ಅವನು ತನ್ನ ಮಗನಿಗೆ, ನೀನು ತಿಳಿಯದೆಯೇ ಭಗವಾನ್ ರಾಮನ ಯಜ್ಞದ ಕುದುರೆಯನ್ನು ವಶಪಡಿಸಿಕೊಂಡಿದ್ದೀಯಾ ಎಂದು ಹೇಳಿದನು. ಅವನು ನಮ್ಮ ಸ್ನೇಹಿತ, ಅವನ ಮೇಲೆ ದ್ವೇಷ ಸಾಧಿಸುವ ಅಗತ್ಯವಿಲ್ಲ, ಕುದುರೆಯನ್ನು ಹಿಂತಿರುಗಿಸಿ. ಇದಾದ ಮೇಲೆ ರುಕ್ಮಾಂಗದನು, ಓ ತಂದೆಯೇ, ನಾನು ಅವನಿಗೆ ಈಗಾಗಲೇ ಯುದ್ಧದ ಸವಾಲನ್ನು ನೀಡಿದ್ದೇನೆ. ಈಗ ಯುದ್ಧದ ಕುದುರೆಯನ್ನು ಹಿಂತಿರುಗಿಸದೆ ಅದು ನಮ್ಮಿಬ್ಬರಿಗೂ ಅವಮಾನವಾಗುತ್ತದೆ. ನನಗೆ ಯುದ್ಧ ಮಾಡಲು ಅವಕಾಶ ನೀಡಿ ಎಂದು ಹೇಳಿದನು. ಮಗನ ಹಠಮಾರಿತನದ ಮುಂದೆ ರಾಜನು ಅಸಹಾಯಕನಾದನು. ಮತ್ತು ತನ್ನ ಸಹೋದರ ವೀರ್ ಸಿಂಗ್ ಮತ್ತು ಅವನ ಇಬ್ಬರು ಪುತ್ರರೊಂದಿಗೆ ಅವನು ದೊಡ್ಡ ಸೈನ್ಯದೊಂದಿಗೆ ಯುದ್ಧಭೂಮಿಗೆ ಬಂದನು. ಇಲ್ಲಿ ಶತ್ರುಘ್ನನಿಗೆ ಸುದ್ದಿ ತಿಳಿದಾಗ ಅವನು ಕೋಪಗೊಂಡನು. ಭರತ್ಜಿಯವರ ಮಗ ಪುಷ್ಕಲನು, ಅಜ್ಜ, ಚಿಂತಿಸಬೇಡಿ. ನಿಮ್ಮ ಆಶೀರ್ವಾದ ಮತ್ತು ಭಗವಾನ್ ರಾಮನ ಕೃಪೆಯಿಂದ ನಾನು ಇಂದು ಈ ಎಲ್ಲಾ ಯೋಧರನ್ನು ಕೊಂದು ಕುದುರೆಯನ್ನು ಮುಕ್ತಗೊಳಿಸುತ್ತೇನೆ ಎಂದು ಹೇಳಿದನು. ಆಗ ಹನುಮಂತನು, ಈ ನಗರವು ಶಿವನಿಂದ ರಕ್ಷಿಸಲ್ಪಟ್ಟಿದೆ ಎಂದು ಹೇಳಿದನು. ಬ್ರಹ್ಮದೇವನಿಗೆ ಅದರ ಮೇಲೆ ದಾಳಿ ಮಾಡುವುದು ಕಷ್ಟ, ಮೊದಲು ನಾವು ರಾಜನೊಂದಿಗೆ ಮಾತನಾಡುವುದು ಉತ್ತಮ. ಆದರೆ ಶತ್ರುಘ್ನನು ಹೇಳಿದನು, ರಾಮನು ನಮ್ಮ ಸಮ್ಮುಖದಲ್ಲಿ ಯುದ್ಧಭೂಮಿಗೆ ಬರಬೇಕಾದರೆ ಅದು ನಮಗೆ ತುಂಬಾ ನಾಚಿಕೆಗೇಡಿನ ವಿಷಯ. ಈಗ ನಾವು ಯುದ್ಧ ಮಾಡಲೇಬೇಕು. ಒಂದು ಭೀಕರ ಯುದ್ಧ ನಡೆಯಿತು. ಭರತ್ಜಿಯ ಮಗ ಪುಷ್ಕಲ ನೇರವಾಗಿ ಹೋಗಿ ರಾಜ ವೀರಮಣಿಯೊಂದಿಗೆ ಹೋರಾಡಿದನು. ಹನುಮಂತನು ರಾಜನ ಸಹೋದರ ಮಹಾನ್ ಯೋಧ ವೀರ್ ಸಿಂಗ್ ಜೊತೆ ಹೋರಾಡಲು ಪ್ರಾರಂಭಿಸಿದನು. ಇಬ್ಬರು ಅಪ್ರತಿಮ ಯೋಧರ ನಡುವೆ ಹೋರಾಟ ನಡೆಯಿತು. ಕೊನೆಯಲ್ಲಿ ಪುಷ್ಕಲನು 8 ಬಾಣಗಳಿಂದ ದಾಳಿ ಮಾಡಿದನು. ಅದು ರಾಜ ವೀರಮಣಿಯನ್ನು ಮೂರ್ಛೆ ಹೋಗುವಂತೆ ಮಾಡಿತು ಮತ್ತು ಅವನ ರಥದ ಮೇಲೆ ಬಿತ್ತು.
ಮತ್ತೊಂದೆಡೆ ಹನುಮಂತನು ವೀರ್ಸಿಂಗ್ ಮೇಲೆ ದೊಡ್ಡ ಕಾಲಿನಿಂದ ದಾಳಿ ಮಾಡಿದನು ಮತ್ತು ಅವನು ರಕ್ತಸ್ರಾವವಾಗುತ್ತಾ ಮೂರ್ಛೆ ಹೋದನು. ಶತ್ರುಘ್ನನು ರಾಜನ ಇಬ್ಬರು ಪುತ್ರರನ್ನು ರಥಕ್ಕೆ ಕಟ್ಟಿದನು. ಅವಳ ವಿಜಯವನ್ನು ನೋಡಿ ಅಯೋಧ್ಯೆಯ ಸೈನ್ಯವು ಗರ್ಜಿಸಲಾರಂಭಿಸಿತು. ಆದರೆ ರಾಜ ವೀರಮಣಿ ಮೂರ್ಛೆ ಹೋಗಿ ತನ್ನ ಸೈನ್ಯ ಸೋಲಿನ ಅಂಚಿನಲ್ಲಿ ನಿಂತಿರುವುದನ್ನು ಕಂಡ ತಕ್ಷಣ ಅವನಿಗೆ ತನ್ನ ಭಕ್ತ ಮಹಾದೇವನ ನೆನಪಾಯಿತು. ತದನಂತರ ಯುದ್ಧಭೂಮಿಯಲ್ಲಿ ಏನಾಯಿತು? ಅಯೋಧ್ಯೆಯ ಸೈನ್ಯವು ಎಂದಿಗೂ ಯೋಚಿಸಿರಲಿಲ್ಲ. ಮಹಾದೇವನು ತನ್ನ ಭಕ್ತನ ಕರೆಯನ್ನು ಕೇಳಿದನು. ವೀರಭದ್ರನ ನೇತೃತ್ವದಲ್ಲಿ ಅವನು ನಂದಿ, ಭೃಂಗಿ ಸೇರಿದಂತೆ ಎಲ್ಲಾ ಯೋಧರನ್ನು ಯುದ್ಧಭೂಮಿಗೆ ಕಳುಹಿಸಿದನು. ಮಹಾಕಾಲನ ಅನುಯಾಯಿಗಳು ಅವನನ್ನು ಹೊಗಳುತ್ತಿದ್ದರು ಮತ್ತು ಪ್ರವಾಹದಂತೆ ಅಯೋಧ್ಯೆಯ ಸೈನ್ಯದ ಮೇಲೆ ಬಿದ್ದರು. ಶತ್ರುಘ್ನ ಮತ್ತು ಹನುಮಂತನು ಭಯಾನಕ ರುದ್ರ ಅವತಾರ ವೀರಭದ್ರ ಮತ್ತು ಮಹಾದೇವನ ಸೈನ್ಯವನ್ನು ನೋಡಿದಾಗ ಶತ್ರುಘ್ನನು ದಕ್ಷ ಪ್ರಜಾಪತಿಯ ಶಿರಚ್ಛೇದ ಮಾಡಿದ ವೀರಭದ್ರನಾದ ಹನುಮಂತನೇ ಯುದ್ಧದಲ್ಲಿ ಅವನನ್ನು ಹೇಗೆ ಸೋಲಿಸಬಹುದು? ಇದನ್ನು ಕೇಳಿದ ಪುಷ್ಕಲನು, ಓ ತಚ್ಶ್ರೀ, ಈಗ ಏನೇ ಆಗಲಿ ನಾವು ಹೋರಾಡಬೇಕಾಗುತ್ತದೆ. ಹೀಗೆ ಹೇಳುತ್ತಾ ಪುಷ್ಕಲನು ವೀರಭದ್ರ, ಹನುಮಂಜಿ, ನಂದಿ ಮತ್ತು ಶತ್ರುಘ್ನಾಜಿ ಭೃಂಗಿಯಿಂದ ಓಡಿಹೋದನು. ಪುಷ್ಕಳನು ತನ್ನ ದಿವ್ಯ ಆಯುಧಗಳನ್ನೆಲ್ಲ ವೀರಭದ್ರನ ಮೇಲೆ ಪ್ರಯೋಗಿಸಿದನು. ಆದರೆ ವೀರಭದ್ರನು ಅವನನ್ನು ತಕ್ಷಣವೇ ಕೊಂದನು. ಅವನು ಪುಷ್ಕಲನನ್ನು ಎಚ್ಚರಿಸಿದನು, ಓ ಮಗುವೇ, ನಿನ್ನ ವಯಸ್ಸು ಇನ್ನೂ ಸಾಯಲಿಲ್ಲ, ಯುದ್ಧಭೂಮಿಯಿಂದ ಹೊರಬನ್ನಿ. ಆದರೆ ಪುಷ್ಕಲನು ವೀರಭದ್ರನ ಮೇಲೆ ಬಲದಿಂದ ದಾಳಿ ಮಾಡಿದನು. ಆಗ ವೀರಭದ್ರನು ಒಂದೇ ತ್ರಿಶೂಲದಿಂದ ಪುಷ್ಕಲನ ತಲೆಯನ್ನು ಕತ್ತರಿಸಿ ಭಯಂಕರವಾಗಿ ಗರ್ಜನೆ ಮಾಡಿದನು. ಮತ್ತೊಂದೆಡೆ ಭೃಂಗಿ ಶಿವನು ನೀಡಿದ ಬಟ್ಟೆಯಲ್ಲಿ ಶತ್ರುಘ್ನಜಿಯನ್ನು ಕಟ್ಟಿದನು. ಹನುಮಂತನು ತನ್ನ ಎಲ್ಲಾ ಶಕ್ತಿಯನ್ನು ಬಳಸಿ ನಂದಿಯ ವಿರುದ್ಧ ಹೋರಾಡುತ್ತಿದ್ದನು. ಆದರೆ ಕೊನೆಯಲ್ಲಿ ನಂದಿ ಶಿವನ ಆಯುಧವನ್ನು ಬಳಸಿ ಹನುಮಂತನನ್ನು ಸೋಲಿಸಿದನು. ಅಯೋಧ್ಯೆಯ ಸೈನ್ಯವು ಸೋತಿತ್ತು. ಪುಷ್ಕಲ ವೀರಗತಿಯನ್ನು ಪಡೆದಿದ್ದನು. ತದನಂತರ ತನ್ನ ಭಕ್ತರ ಪ್ರಾರ್ಥನೆಗಳನ್ನು ಕೇಳಿ ಅವನು ಯುದ್ಧಭೂಮಿಗೆ ಬಂದಿಳಿದನು. ಅವನು ಶ್ರೀರಾಮ, ಲಕ್ಷ್ಮಣಜಿ ಮತ್ತು ಭರತ್ಜಿ ಜೊತೆ ಅಲ್ಲಿಗೆ ಬಂದನು. ತಮ್ಮ ಪ್ರಭುವನ್ನು ನೋಡಿ ಎಲ್ಲರೂ ತಮ್ಮ ಗೆಲುವು ಖಚಿತ ಎಂದು ನಂಬಿದರು. ಶ್ರೀರಾಮನು ಮೊದಲು ಶತ್ರುಘ್ನಜಿ ಮತ್ತು ಹನುಮಂತಜಿಯನ್ನು ಬಿಡುಗಡೆ ಮಾಡಿದನು. ಆದರೆ ಭರತನ ಮಗ ಪುಷ್ಕಲನ ಸಾವನ್ನು ನೋಡಿ ಅವನು ತುಂಬಾ ಕೋಪಗೊಂಡು ವೀರಭದ್ರನಿಗೆ, ನೀನು ಪುಷ್ಕಲನನ್ನು ಕೊಂದ ರೀತಿ ಈಗ ನಿನ್ನ ಜೀವನದ ಬಗ್ಗೆಯೂ ಯೋಚಿಸಿಕೋ ಎಂದು ಹೇಳಿದನು. ಹೀಗೆ ಹೇಳುತ್ತಾ ಶ್ರೀರಾಮನು ಶಿವಗಣಗಳ ಮೇಲೆ ದಾಳಿ ಮಾಡಿದನು. ಬಹಳ ಬೇಗ ಸಾಮಾನ್ಯ ಆಯುಧಗಳು ಅವರ ವಿರುದ್ಧ ನಿಷ್ಪ್ರಯೋಜಕವೆಂದು ಅವನಿಗೆ ಅರಿವಾಯಿತು. ನಂತರ ಮಹರ್ಷಿ ವಿಶ್ವಾಮಿತ್ರರು ನೀಡಿದ ದೈವಿಕ ಆಯುಧಗಳಿಂದ ಅವನು ವೀರಭದ್ರ ಮತ್ತು ನಂದಿಯೊಂದಿಗೆ ಇಡೀ ಸೈನ್ಯವನ್ನು ಸೋಲಿಸಿದನು. ಶಿವಗಣಗಳು ಶ್ರೀರಾಮನ ಮಹಿಮೆಯನ್ನು ವಿರೋಧಿಸಲು ಸಾಧ್ಯವಾಗದಿದ್ದಾಗ ಅವನು ಒಂದೇ ಧ್ವನಿಯಲ್ಲಿ ತನ್ನ ಭಗವಾನ್ ಶಿವನ ಹೆಸರನ್ನು ಜಪಿಸಿದನು. ತದನಂತರ ಶಿವನು ಸ್ವತಃ ಯುದ್ಧಭೂಮಿಯಲ್ಲಿ ಕಾಣಿಸಿಕೊಂಡನು. ತನ್ನ ತೇಜಸ್ಸಿನಿಂದ ಶ್ರೀರಾಮನ ಇಡೀ ಸೈನ್ಯವು ಆಶ್ಚರ್ಯಚಕಿತವಾಯಿತು.
ಶಿವನು ಸ್ವತಃ ಯುದ್ಧಭೂಮಿಗೆ ಬಂದಿರುವುದನ್ನು ಕಂಡ ಶ್ರೀರಾಮನು ತನ್ನ ಆಯುಧಗಳನ್ನು ಬಿಟ್ಟು ಅವನಿಗೆ ನಮಸ್ಕರಿಸಿದನು. ಮತ್ತು ಅವನನ್ನು ಸ್ತುತಿಸುತ್ತಾ ಅವನು, ಓ ಬ್ರಹ್ಮಾಂಡದ ಪ್ರಭುವೇ, ನಿನ್ನ ಕೃಪೆಯಿಂದ ನಾನು ರಾವಣನನ್ನು ಕೊಂದಿದ್ದೇನೆ. ಈ ಯಜ್ಞವು ನಿನ್ನ ಇಚ್ಛೆಯಿಂದಲೇ ನಡೆಯುತ್ತಿದೆ. ದಯವಿಟ್ಟು ಈ ಯುದ್ಧವನ್ನು ಕೊನೆಗೊಳಿಸಿ ಎಂದನು. ಇದಕ್ಕೆ ಶಿವನು, ಓ ರಾಮ, ನೀನೇ ವಿಷ್ಣು, ಆದರೆ ನಾನು ನನ್ನ ಭಕ್ತ ವೀರಮಣಿಗೆ ನೀಡಿದ ವಾಗ್ದಾನಕ್ಕೆ ಬದ್ಧನಾಗಿದ್ದೇನೆ. ಆದ್ದರಿಂದ ನಿಮ್ಮ ಹಿಂಜರಿಕೆಯನ್ನು ಬಿಟ್ಟು ಹೋರಾಡಿ. ಶಿವನ ಆಜ್ಞೆಯ ಪ್ರಕಾರ ಶ್ರೀರಾಮನು ಯುದ್ಧವನ್ನು ಪ್ರಾರಂಭಿಸಿದನು ಎಂದು ಹೇಳಿದನು. ಅವರಿಬ್ಬರ ನಡುವೆ ಮಹಾಯುದ್ಧ ನಡೆಯಿತು. ಇದನ್ನು ನೋಡಿ ದೇವತೆಗಳು ಸಹ ನಡುಗಿದರು. ಶ್ರೀರಾಮನು ತನ್ನ ಎಲ್ಲ ದೈವಿಕ ಆಯುಧಗಳನ್ನು ಬಳಸಿದನು, ಆದರೆ ಶಿವನನ್ನು ತೃಪ್ತಿಪಡಿಸಲು ಸಾಧ್ಯವಾಗಲಿಲ್ಲ. ನಂತರ ಶ್ರೀರಾಮನು ತನ್ನ ಕೊನೆಯ ಆಯುಧವನ್ನು ಎತ್ತಿಕೊಂಡನು. ಶಿವನು ತನಗೆ ಕೊಟ್ಟಿದ್ದ ಅದೇ ಪಾಶುಪತಾಸ್ತ್ರವನ್ನು ಅವನು ಬಳಸಿದನು. ಅವನು, ಓ ದೇವರೇ, ಈ ಆಯುಧದಿಂದ ಸೋಲದೆ ಯಾರೂ ಬದುಕಲು ಸಾಧ್ಯವಿಲ್ಲ ಎಂಬ ವರವನ್ನು ನೀನು ನನಗೆ ಕೊಟ್ಟಿದ್ದೀಯಾ ಎಂದು ಹೇಳಿದನು. ನಿಮ್ಮ ಆಜ್ಞೆ ಮತ್ತು ನಿಮ್ಮ ಇಚ್ಛೆಯೊಂದಿಗೆ ನಾನು ಅದನ್ನು ನಿಮ್ಮ ಮೇಲೆ ಬಳಸುತ್ತೇನೆ. ಹೀಗೆ ಹೇಳುತ್ತಾ ಶ್ರೀರಾಮನು ಆ ದೈವಿಕ ಆಯುಧವನ್ನು ಶಿವನ ಮೇಲೆ ಬಳಸಿದನು. ಆ ಆಯುಧವು ನೇರವಾಗಿ ಶಿವನ ಹೃದಯಕ್ಕೆ ಹೋಯಿತು ಮತ್ತು ಅವನು ಈ ಯುದ್ಧದಲ್ಲಿ ಸೋಲಲಿಲ್ಲ, ಆದರೆ ಅತ್ಯಂತ ತೃಪ್ತನಾದನು. ಅವನು ಸಂತೋಷಗೊಂಡು ಶ್ರೀರಾಮನಲ್ಲಿ ವರವನ್ನು ಕೇಳಿದನು. ಇದರ ಬಗ್ಗೆ ಶ್ರೀರಾಮನು, ಓ ದೇವರೇ, ಈ ಯುದ್ಧದಲ್ಲಿ ಮಡಿದ ಭರತನ ಮಗನನ್ನು ಒಳಗೊಂಡಂತೆ ಎರಡೂ ಕಡೆಯ ಎಲ್ಲ ಯೋಧರಿಗೂ ಪುಷ್ಕಲನ ಜೊತೆ ಜೀವ ಕೊಡುವ ಎಂದು ಹೇಳಿದನು. ಮಹಾದೇವನು ಮುಗುಳ್ನಗುತ್ತಾ ತಥಾಸ್ತು ಎಂದು ಹೇಳಿ ಎಲ್ಲರನ್ನೂ ಮತ್ತೆ ಬದುಕಿಸಿದನು. ರಾಜ ವೀರಮಣಿ ಶ್ರೀರಾಮನನ್ನು ಹಿಂತಿರುಗಿಸಿ ಅಶ್ವಮೇಧ ಯಾಗವನ್ನು ನೋಡಲು ಶತ್ರುಘ್ನರೊಂದಿಗೆ ಅಯೋಧ್ಯೆಗೆ ಹೋದನು. ಮತ್ತು ಈ ವಿಡಿಯೋದಲ್ಲಿ ಮೊದಲು ಕುಂಭಕರ್ಣನು ಹನುಮಂತನನ್ನು ಮೋಸದಿಂದ ಸೋಲಿಸುತ್ತಾನೆ, ನಂತರ ಹನುಮಂತನ ಬದಲಾದ ರೂಪವನ್ನು ನೋಡಿದ ನಂತರ ಕುಂಭಕರ್ಣನು ಏಕೆ ಓಡಿಹೋಗಲು ಪ್ರಾರಂಭಿಸುತ್ತಾನೆ. ಈಗ ಪರದೆಯ ಮೇಲಿನ ವಿಡಿಯೋವನ್ನು ಕ್ಲಿಕ್ ಮಾಡಿ ಮತ್ತು ಸಂಪೂರ್ಣ ಕಥೆಯನ್ನು ವೀಕ್ಷಿಸಿ.